ಕವಿತಾ, ಬಾ ಊಟ ಮಾಡು. ಹೋಗು ನೀನು ಊಟ ಮಾಡೋಗು, ನಾನು ಆಮೇಲೆ ಮಾಡ್ತೀನಿ. ಯಾಕೆ ಹಿಂಗೆ ಆಡ್ತಿದೀಯಾ? ಬಾ ಸುಮ್ಮನೆ ಎದ್ದಿ. ಸೌಮ್ಯ, ನಿಜವಾಗ್ಲೂ ಭಾಳ ಬೇಜಾರಾಗ್ತದೆ ಸೌಮ್ಯ. ಅತ್ತೆಗೆ ಮಕ ತೋರ್ಸೋಕೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ. ತು ಹಾಳ್ಗರೆಯವಳು ನಾನು ಯಾಕಾರು ಬರ್ಸ್ಕೊಂಡು ಅನ್ನೋ ನಾನು ಬ್ಯಾಡ ಅಂದೆ ಕಣ್ಣು ಸೌಮ್ಯ. ನಾನು ಸುಳ್ಳು ಹೇಳಕ್ಕಿಲ್ಲ, ನನ್ನ ದೇವ್ರಣೆಗುವೆ. ಅಮ್ಮ ನನಗೆ ಬೇಡ ಕಣಮ್ಮ, ನನಗೆ ಬೇಡ ಕಣಪ್ಪ ನಮಗೆ ಅಂತ ಬಾಯಿ ಬಡ್ಕೊಂಡೆ ನಾನು. ನನ್ನ ಮಾತ ಕೇಳ್ದನೆಯ ಯಾವ ಥರ ನನ್ನ ಹೆಸ್ರು ಬರೆದ್ಬಿಟ್ಟು ಇವತ್ತು ಒಳ್ಳೆ ತಲೆ ಮೇಲೆ ಚಪ್ಪಡಿ ಕಡೆ ಎಳ್ದಂಗೆ ಮಾಡಿಬಿಟ್ರಲ್ಲ. ಎಲ್ಲರ ಮುಂದ್ಗಡೆ, ಊರು ಜನಗಳ ಮುಂದ್ಗಡೆ ನಮ್ಮ ಮಾನ ಮರ್ಯಾದೆ ಕಳ್ಬಿಟ್ಟು ಹೋದ್ರಲ್ಲ ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ. ಇದೆಲ್ಲ ನಮ್ಮ ಅವ್ವ ಅಪ್ಪನಿಂದನೇ ಇಷ್ಟೆಲ್ಲ ಆಗಿದ್ದು. ಬೇಡ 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 ಅಂತ ಬಡ್ಕೊಂಡೆ. ಎಷ್ಟು ಬಡ್ಕೊಂಡ್ರು ನನ್ನ ಮಾತ ಕೇಳಲಿಲ್ವಲ್ಲ ನೋಡಿ, ಯಾವ ಥರ ಪರಿಸ್ಥಿತಿ ಆಗೋಯ್ತು ಸೌಮ್ಯ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಸೌಮ್ಯ ನನಗೆ. ಏನು ಹಣೆ ಬರುತ್ತಂದಿದ್ದಾನೆ ಏನು ಸುಮ್ಮನೆ ತೆಗೆತ್ತು. ನೆನ್ನೆಯಿಂದನೂ ಅತ್ತೆನೂ ಮಾತಾಡ್ಸಿಲ್ಲ, ಮಾವನೂ ಮಾತಾಡ್ಸಿಲ್ಲ. ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಿಜವಾಗ್ಲೂ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು. ಆ ಯೋಗ್ಯತೆನ ಉಳ್ಸ್ಕೊಳಕ್ಕೆ ಆಗ್ಲಿವಲ್ಲ ಅಂತ ನನಗೆ ಭಾಳ ಬೇಜಾರಾಯ್ತದೆ. ನನ್ನ ಬಗ್ಗೆ ನನಗೆ ಬೇಜಾರಾಯ್ತದೆ ಸೌಮ್ಯ. ಪಾಪ ಅತ್ತೆ ಮಾವ ನಮ್ಮ ಬಗ್ಗೆ ಎಷ್ಟು ಇದನ್ನ ಮನ್ಸು ನಮ್ಮ ಮನ್ಸಲ್ಲಿ ಇಟ್ಕೊಂಡು ಎಷ್ಟು ಇಷ್ಟಪಡ್ತಿದ್ರು. ನಾವೇ ಯಾರನ್ನು ಕಳ್ಕೊಬಿಟ್ವಲ್ಲ ಅಂತ ಭಾಳ ಬೇಜಾರಾಯ್ತದೆ. ಕವಿತಾ, ಏನಿಲ್ಲ ಸುಮ್ಕಿರು, ಒಂದು ಎರಡು ದಿನ ಕೋಪವಾಗಿರ್ತಾರೆ, ಆಮೇಲೆ ಅವರೇ ಸರಿ ಇರ್ತಾರೆ. ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು ಬಿಡು. ನೋಡು, ಅವ್ವ ಅಪ್ಪನು ಏನು ಇಷ್ಟೆಲ್ಲ ಖರ್ಚು ಮಾಡಿ ಮಾಡವ್ರೆ, ಹದಿನೈದು ಲಕ್ಷ ಗಂಟ ಖರ್ಚು ಮಾಡಿ ಮನೆ ರೆಡಿ ಮಾಡ್ಸವ್ರೆ, ಮನೆ ಕಟ್ಸವ್ರೆ. ಅನ್ಯಾಯವಾಗಿ ಬಂದು ಅವ್ರು ಸೇರ್ಕೊತಾರಲ್ಲ ಅಂದ್ಬಿಟ್ಟು ಅಷ್ಟು ಇದು ಮಾಡ್ಕೊಂಡವ್ರು, ಅಷ್ಟೇ ಬೇಜಾರು ಮಾಡ್ಕೊಂಡವ್ರೆ ಕತೆ. ಸುಮ್ಮನಿರು, ನೀನಕ್ಕೆ ಇಷ್ಟೊಂದು ಟೆನ್ಷನ್ ತಕತಿದ್ದಿ? ಅವರು ನಿಮ್ಮ ಒಳಗೆ ತಾನೇ ಪಾಪ ಸಾಲ ಸೋಲ ಮಾಡ್ಕೊಂಡು ಈಗ ಲೋನ್ ಕಟ್ಕೊಂಡು ಮನೆ ರೆಡಿ ಮಾಡ್ಸವ್ರೆ, ಅನ್ಯಾಯವಾಗಿ ಬಂದು ಸೇರ್ಕೊತಾರಲ್ಲ ಅವರು ಅಂದ್ಬಿಡ್ತಾನೆ ಇಷ್ಟೆಲ್ಲ ಮಾಡಿದ್ದು ಅವ್ವಪ್ಪ. ಅವ್ರ ತಾನೇ ಏನು ತಪ್ಪಿದದು? ಈಗ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಗೂ ಜ್ಞಾನ ಇತ್ತಿತ್ತಿಲ್ವಾ? ನಿಮ್ಮ ಅತ್ತಿಗೆ ಜ್ಞಾನ ಇತ್ತಿದ್ರು ಇವತ್ತು ಬಂದು ಮಾತಾಡೋಳ್ಗೆ ಯಾವತ್ತು ನಾದ್ನಿ ಅವಳೆ ನಮ್ಮ ಅತ್ತೆ ಮಾವ ಅವರೇ ಅವ್ರನ್ನ ಬಿಟ್ಟು ಹೋಗ್ಬೇಡ್ದು ಅಂದ್ಬಿಟ್ಟು ಮನೆ ಚಿಕ್ತಾಗಿತ್ತು ಅಂದ್ಬಿಟ್ಟು ಬಿಟ್ಟು ಹೊಂಟೋಗ್ಬಿಟ್ರು. ಈಗ ಮನೆ ರೆಡಿ ಆದಕ್ಷಣ ಬಂದ್ಬಿಟ್ರೆ ಯಾರು ತಾನೇ ಸೇರ್ಸ್ಕೊಬಿಟ್ಟರು? ಅದು ನ್ಯಾಯವಾ? ಹಾಂ, ಅವ್ಕೆ ತಾನೇ ಮಾನ ಮರೋದಿ ಬೇಡವಾ? ಯಾವ ಮಕ್ಕ ಹೊತ್ಕೊ ಬಂದ್ರು ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನವೇ? ಅವತ್ತಿಂದಲೇ ನಾವು ಹೋಗಿಲ್ಲ, ಈಗೇನು ಹೋಗೋದು ಒಂದು ಕಡೆ ಇರ್ದಾನೆ ಬಿಟ್ಟು ಬಂದಾರೆ ನೋಡಿ, ಯಾವ ಥರ ಬಂದಾರೆ ಅಂದ್ಬಿಟ್ಟು. ನಿಮ್ದು ಏನು ತಪ್ಪಿಲ್ಲ ಸುಮ್ಮನಿರು ಕವಿತಾ, ನೀನೇನು ಬೇಜಾರು ಮಾಡ್ಕೊಬೇಡ ನೀನು. ಅಯ್ಯೋ, ನನಗೆ ಯಾವ್ದಕ್ಕೂ ಬೇಜಾರಿಲ್ಲ ಕಣ್ ಸೌಮ್ಯ. ನನಗೆ ಅತ್ತೆ ಮಾವ ಮಾತಾಡ್ತಿರಲ್ಲ, ಅದು ಒಂದೇ ಜಾಸ್ತಿ ಮನ್ಸಿಗೆ ನೋವಾಯ್ತಿರೋದು ನನಗೆ. ನಿಜವಾಗ್ಲೂ ಅತ್ತೆ ಮಾವನ ನಾನು ಭಾಳ ನೋವು ಮಾಡ್ಬಿಟ್ನಲ್ಲ ಅವ್ರ ಮನ್ಸಿಗೆ. ಅವ್ರಿಗೆ ಇಷ್ಟೊಂದು ಮನ್ಸಿಗೆ ಇಷ್ಟೊಂದು ಇದಾಯ್ತಲ್ಲ ಅನ್ಕೊಂಡು ಅದೇ ಬೇಜಾರಾಯ್ತಿರೋದು ನನಗೆ, ಇನ್ನೇನು ಇಲ್ಲ. ತು ಏನಿದು ನನ್ಗೆ ಬೇಡ ಬೇಡ ಅಂತ ಬಡ್ಕೊಂಡ್ರು ನಮ್ಮ ಅಪ್ಪ ಅವ್ವ. ನನ್ನ ಮಾತ ಕೇಳಲಿಲ್ಲ. ನನಗೆ ಬೇಕಾಗಿತ್ತಿಲ್ಲ ಕಣ್ ಸೌಮ್ಯ ನನಗೆ ಇವೆಲ್ಲವ. ಯಾಕೆ ಬೇಕಾಗಿತ್ತು ಹೇಳು? ಇವೆಲ್ಲ ಇಲ್ದ ಹೋದ್ರೆ ಆಗಲೇ ರಾಮಾಯಣ ನನ್ನ ಮೈ ಮೇಲೆ ಕೇಳ್ಕೊಳ್ಳೋಂತ ಹಣೆ ಬರ ನನಗೆ ಏನು ಬಂದಿತ್ತು? ಆಯಿತು ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಅಷ್ಟಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಅದದ? ಧೈರ್ಯವಾಗಿರ್ಬೇಕು. ಏನಿಲ್ಲ ಸುಮ್ಮನಿರು, ಅವರೇ ಸರಿ ಐತಾರೆ, ಸುಮ್ಮನಿರು ಆಯಿತು. ಇವಾಗ ನಂಗೆ ಬೇಜಾರಾಗಿ ನಮ್ಮ ಅವ್ವ ಅಪ್ಪ ಫೋನ್ ಮಾಡ್ತಾವ್ರೆ, ಎತ್ತುತ್ತಿಲ್ಲ ನಾನು. ಅವರಿಂದನೇ ನನ್ನ ನರ್ಕ ನನಗೆ. ನನಗೆ ಯಾಕೆ ಬೇಕಾಗಿತ್ತಿದೆ ಎಲ್ಲವ ಅವಶ್ಯಕತೆನೇ ಇತ್ತಿತ್ತಿಲ್ಲ. ಅಷ್ಟು ಬಗೆಯಿಂದ ಹೇಳ್ದೆ ಕಣ್ ಸುಮ್ಮನೆ ನಾನು. ಬೇಡ ಕಣಪ್ಪ, ನಿಮ್ಮ ತಮ್ಮ ನಿಮ್ಮ ಕಾಲ್ಗಾರು ಬೀಳ್ತೀನಿ, ನಮಗಂತೂ ಈ ಸವಾಸ ಬೇಡ ಅಂತ ಅಷ್ಟು ಮಟ್ಟಿಗೆ ಹೇಳಿದ್ರು ನನ್ನ ಮಾತ ಕೇಳಲಿಲ್ಲ. ಕರ್ಕೊಂಡು ಹೋಗ್ಬಿಟ್ಟು ರಿಜಿಸ್ಟರ್ ಮಾಡಿಸ್ಬಿಟ್ರು. ಹಂಗೂ ಅತ್ತೆ ಮಾವನಿಗೆ ಹೇಳ್ತೀನಿ ಅಂದೆ. ಇವರು ಬೇಡ ಸುಮ್ಕಿರೋ, ಒಪ್ಪಕ್ಕಿಲ್ಲ, ಓನೋ ಅಪ್ಪನವೇ ಗುಟ್ನಲ್ಲಿ ಇರಲಿ ಅಂತಂದರೆ ಅದು ಯಾವ ಥರದಲ್ಲಿ ಎಲ್ಲರಿಗೂ ಪರಾಚಾರ ಆಗೋಯ್ತು ನೋಡಿ. ಎಷ್ಟು ಬರ್ನೆ ಯಾವ ಥರ ಆಗೋಯ್ತು ನೋಡು ಸುಮ್ಮನೆ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಸುಮ್ಯ,
ಯಾಕೆ ಸೊಪ್ಕಿದ್ದೀರಲ್ಲ, ಏನಾಯಿತು?
ಅದೇ ರೀ, ಅತ್ತೆ ಮಾವ ನೆನೆ ದಿವಸ ಮಾತಾಡ್ತಿಲ್ಲ ಅನ್ಕೊಂಡು ಕವಿತಾ ಬೇಜಾರು ಮಾಡ್ಕೊಂಡವಳೆ.
ಅದಕ್ಕೆ ಏನಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ಸುಮ್ಮನಿರಿ, ಏನೂ ಆಗಲ್ಲ.
ಹಂಗಲ್ಲ, ನೆನ್ನೆಯಿಂದನೂ ಮಾತಾಡ್ತಿಲ್ವಲ್ಲ ಅನ್ನೋದೇ ಬೇಜಾರು ನನಗೆ. ನೋಡಿ, ದೇವ್ರಣ್ಣಗೂ ನಾನು ಉದ್ದೇಶಪೂರ್ವಕವಾಗಿ ಹೇಳ್ಬಾರ್ದು ಇವ್ರಿಗೆ ಅನ್ನೋ ಉದ್ದೇಶ ನಮಗಿದ್ದಿದ್ದಿಲ್ಲ. ಏನು ಮಾಡೋದು ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನೆನ್ನೆಯಿಂದ ಅತ್ತೆ ಮಾವ ಮಾತಾಡ್ತಿಲ್ಲ ನನ್ಕುಟೆ ನನಗೆ ಏನೋ ಒಂಥರ ಮನ್ಸಿಗೆ ಭಾಳ ಸಂಕಟ ಆಯ್ತದೆ.
ಅಯ್ಯೋ ಅದಕ್ಕೆ ಅದಕ್ಕೆಲ್ಲ ಅಷ್ಟೊಂದು ಸಣ್ಣ ವಿಷಯಕ್ಕೆಲ್ಲ ಈ ಥರ ಟೆನ್ಷನ್ ಮಾಡ್ಕೋತಾರಾ? ಬನ್ನಿ ನೀವು ಊಟ ಮಾಡಿ ಬನ್ನಿ. ಸೌಮ್ಯ ಊಟ ಹಾಕೊಡೋರ್ಗೆ.
ಆ ಕವಿತಾ ನೋಡು, ಅಷ್ಟಕ್ಕೆಲ್ಲ ನೀನು ಹಿಂಗೆ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ಆಯ್ಕಿಲ್ಲ ನೀನು. ಬಾ ಎದ್ದಿ ನೀನು ಊಟ ಮಾಡ್ಬಾ.
ಅಣ್ಣ ಎಲ್ಲೋದಾ?
ಅವ್ರ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋದ್ರು.
ಅದಕ್ಕೆ ನನ್ನ ಮಾತು ಕೇಳಿ ನೀವು, ಎಲ್ಲ ಸರಿ ಹೋಗುತ್ತೆ. ಸುಮ್ಮನೆ ಬೇಡದವ್ರ ವಿಷಯ ನಾನು ಅವಶ್ಯಕತೆನೇ ಇರಲಿಲ್ಲ. ಅಪ್ಪ ಅಮ್ಮನ ಹೆಸರು ಇದ್ದಿರ್ತಾನೆ ಏನಾಗ್ತಿತ್ತು? ಹಾಂ ಹೇಳಿ, ಅದನ್ನ ನಿಮ್ಮ ಹೆಸ್ರು ಬೇರೆ ಮಾಡಿಸ್ಕೊಳ್ತಾರೆ ಏನಾಗ್ತಿತ್ತು?
ನೋಡ್ಕೊಂಡೆ ನಾನು ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಸುಮ್ಕಿರಿ, ಅವರಿಂದ ಅರ್ಧ ನಂಗೆ ನೆಮ್ಮದಿಲ್ಲ ನನಗೆ. ಬೇಡ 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 ಅನ್ಕೊಂಡು ಅವರು ಹಂಗಂದ್ರು, ನಿಮ್ಮ ಅಣ್ಣನೂ ನಾನು ಹಂಗಂತೆ ಹೇಳಿದ್ರು ಕೇಳಲಿಲ್ಲ ಇವರು. ನಿಜವಾಗ್ಲೂ ನನಗೆ ಅವರಿಂದನೇ ಅರ್ಧ ನೆಮ್ಮದಿಲ್ಲ ನಮ್ಮ ಅವ್ವ ಅಪ್ಪನಿಂದ ಕತೆ. ಏನು ಮಾಡಬೇಕು ಅಂತ ನನಗೆ ಅರ್ಥ ಐತೆ ಇಲ್ಲ. ಅತ್ತೆ ಮಾವನೇ ಮಾತಾಡ್ತಿಲ್ಲ ನೆನ್ನೆಯಿಂದವ, ನನಗೆ ಅದನ್ನಂತೂ ಸಹಿಸಕ್ಕೆ ಆಯ್ತಿಲ್ಲ.
ಅದಕ್ಕೆ ಹೇಳಿದ್ನೇ ಹೇಳ್ಬಿಡಿ ಪದೇ ಪದೇ ನೀವು. ಸುಮ್ಮನಿರಿ, ನಾನು ಹೇಳ್ತೀನಿ ಅಂತ ಹೇಳಿಲ್ವಾ? ಇವಾಗ ಊಟ ಮಾಡೋಗಿ ನೀವು, ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ ಅಪ್ಪ ಅಮ್ಮ ತುಂಬ ಒಳ್ಳೆಯವರು, ಅವರು ಬೇರೆಯವ್ರ ಥರ ಹೊಟ್ಟೆ ಉರಿ ಮಾಡೋ ಜನ ಅಲ್ಲ. ಹೇಳಿಲ್ವಲ್ಲ ಅಂತ ಸ್ವಲ್ಪ ಮನಸ್ಸು ನೋವಾಗಿದೆ, ನಾವೇನು ಹೊಟ್ಟೆ ಉರಿ ಮಾಡ್ತಿದ್ವಾ ಏನು ಅಂತ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ? ಅದನ್ನು ನಾವು ಅರ್ಥ ಮಾಡ್ಕೋಬೇಕಲ್ವ. ಅದಕ್ಕೆ ಸ್ವಲ್ಪ ದಿನ ಸುಮ್ಮನಿರಿ, ಒಂದು ನಾಲ್ಕು ದಿನ ಅವರೇ ಸರಿ ಆಗ್ತಾರೆ. ಅದು ಬಿಟ್ಬಿಟ್ಟು ಸುಮ್ಮನೆ ಇವಾಗಲೇ ಕೆಣ್ಕಕ್ಕೆ ಹೋಗೋದು ಬೇಡ. ಸುಮ್ಮನಿರಿ. ಅದಕ್ಕೆ ಊಟ ಮಾಡೋಗಿ ನೀವು.
ಹ್ಞೂ ಮಾಡ್ತೀನಿ.
ಸೌಮ್ಯ ಕರ್ಕೊಂಡು ಹೋಗು, ಹಾಕೊಡು ಊಟನ.
ಹ್ಞೂ ರೀ, ಹಾಕೊಡ್ತೀನಿ. ರೆಡಿ ಕವಿತಾ ನೋಡು, ನನಗೂ ಹೊಟ್ಟೆ ಸಿಗ್ತದೆ, ಊಟ ಮಾಡಿಲ್ಲ ನನ್ನ ಕಣೆ. ನೀನು ಊಟ ಮಾಡಿಲ್ಲ ಅಂತ ನನಗೂ ಹೊಟ್ಟೆ ಸಿಕ್ಕಿಲ್ಲ ನನಗೆ. ಬಾ ನೀನು ಎದಳ ಮ್ಯಾಕೆ ಸೌಮ್ಯ, ನಾನು ಆಮೇಲೆ ಮಾಡ್ತೀನಿ ಹೋಗು ಸೌಮ್ಯ, ಪ್ಲೀಸ್ ಸೌಮ್ಯ, ಹೋಗಿ ಊಟ ಮಾಡೋಗು ನೀನು, ನಾನು ಆಮೇಲೆ ಮಾಡ್ತೀನಂತೆ. ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಗದು ನನಗೆ. ನಮ್ಮ ಅಣ್ಣನ ಹೊತ್ತಿಗೆ ಯಾವ ಥರ ಬೀದಿ ನಿಂತ್ಕೊಂಡು ಮಾನ ಮರೋದಿ ಕಳೆದ್ರು ನೋಡು. ಎಷ್ಟು ದಿವಸದಿಂದ ಕಾಯ್ಕೊಂಡು ಕುಂತಿದ್ರು ನಮ್ಮ ಮಾನ ಮರೋದಿ ಕಳಿಬೇಕು ಅಂದ್ಬಿಟ್ಟು. ಥೂ, ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಿಜವಾಗ್ಲೂ. ಅವರಂತೂ ಸಖತ್ತು ಮೂಡ್ ಅಪ್ಸೆಟ್ ಆಗವ್ರೆ. ಆ ಥರ ಡ್ಯೂಟಿಗೆ ಹೋಗೋಕ್ಕೂ ಮನ್ಸಿಲ್ಲ ಅವ್ರಿಗೆ. ಆದರೂ ಮೀಟಿಂಗ್ ಇತ್ತು ಅಂದ್ಬಿಟ್ಟು ಹೋಗಿದ್ದವರು.
ಅದಕ್ಕೆ ಟೆನ್ಷನ್ ಮಾಡ್ಕೊಂಡ್ರೆ ಸರಿಯಾಗುತ್ತಾ?
ತಿಂಡಿ ತಿಂದಂಗೆ ಹೋದ್ರು ಅವರು.
ಹೌದಾ, ಸರಿ ಫೋನ್ ಮಾಡಿ ನಾನು ಹೇಳ್ತೀನಿ ಬಿಡಿ. ಅಲ್ಲೇ ಎಲ್ಲಾದರೂ ಕ್ಯಾಂಟೀನಲ್ಲಿ ತಿನ್ಕೊಂತ ಹೇಳ್ತೀನಿ, ಹೋಗಿ ಅದಕ್ಕೆ ನೀವು ಹೋಗಿ ಊಟ ಮಾಡೋಗಿ ನೀವು.
ಅವ್ರು ಹಾಕಿ ಸಾಪ ಧೂಪ ನೋಡಿ ಯಾವ ಥರ ನಮ್ಮನೆ ಮುಂದ್ಗಡೆ ಬಂದು ಸಾಪ ಹಾಕಿದ್ರು ಅಂತ. ಏನೇನು ಬರ್ಸ್ಕೊಂಡು ನಾನು ಅಲ್ಲಿ ಹೋಗಿ ಇರಕ್ಕೆ ಹೋಯ್ತಿದ್ನ, ಯಾವತ್ತು ನಾನು ಅದನ್ನ ಆಸೆನೇ ಪಟ್ಟಿಲ್ಲ ನಾನು. ಈ ಥರ ಎಲ್ಲ ಅನ್ಸ್ಕೋಬೇಕಾಯ್ತಲ್ಲ ಅಂತ ನಿಜವಾಗ್ಲೂ ಭಾಳ ಬೇಜಾರಾಯಿತು. ನನ್ನಿಂದ ಅತ್ತೆ ಮಾವನ ಮಾನ ಮರ್ಯಾದೆ ಹೋಯ್ತು, ನಿಮ್ಗಳಿಗೆಲ್ಲ ಬೇಜಾರಾಯಿತು.
ಅದಕ್ಕೆ ಪರವಾಗಿಲ್ಲ, ಅದಕ್ಕೆ ನಾವೇನಾದ್ರು ಅದನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಾ ಹೇಳಿ? ನೀವು ಏನಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರೋ ಏನೂ ಅರ್ಥ ಆಗ್ತಾಯಿಲ್ಲ ನಮಗೆ. ಅವಶ್ಯಕತೆ ಇಲ್ಲ, ಈಗ ಆಗಿದ್ದಾಯಿತು ಹೋಗಿದ್ದೋಯ್ತು, ಇವಾಗ ಏನು ಮಾಡೋಕ್ಕಾಗಲ್ಲ. ಅವರೇನು ಸರಿ ಆಗ್ತಾರೆ ಅಪ್ಪ ಅಮ್ಮ. ಒಂದು ಟೂ ಡೇಸ್ ಟೈಮ್ ಕೊಡಿ ಅವ್ರಿಗೆ, ಅವರೇ ಸರಿ ಆಗ್ತಾರೆ. ಏನು ಮಾತಾಡ್ಸೋಕೆ ಹೋಗ್ಬಿಡಿ ಇವಾಗ, ಸುಮ್ಮನೆ ಬೇಜಾರಲ್ಲಿ ಇರ್ತಾರೆ.
ಸರಿ ಆಯಿತು ನೋಡಿ, ಅವ್ರಿಗೊಂಚೂರು ಫೋನ್ ಮಾಡಿ ಹೇಳಿ ಊಟ ಮಾಡಿ ಅಂದ್ಬಿಟ್ಟು.
ಹಾಂ ಸರಿ, ಅದಕ್ಕೆ ಮಾಡ್ತೀನಿ, ಇವಾಗಲೇ ಮಾಡ್ತೀನಿ. ಹಲೋ ಅಣ್ಣ, ಎಲ್ಲಿದ್ದೀಯಾ? ಹಾಂ ಇಲ್ಲಿದ್ದೀನಿ, ಡ್ಯೂಟಿಲಿದ್ದೀನಿ ಹೇಳು. ಅದೇ ಕಣ, ಊಟ ಮಾಡ್ದಂಗೆ ಹೋಗಿದ್ದೀಯಂತೆ, ಅದಕ್ಕೆ ಎಷ್ಟು ಬೇಜಾರು ಮಾಡ್ಕೋತಾ ಇದ್ದಾರೆ ಗೊತ್ತಾ? ಊಟ ಮಾಡಬೇಕಲ್ವ ನೀನು? ಏನು ಊಟ ಮಾಡ್ತಾರೆ ಅರುಣ್? ನಿಜವಾಗ್ಲೂ ನನಗಂತೂ ಸಖತ್ ಬೇಜಾರಾಗಿದೆ ಕಣೋ. ನಮ್ಮ ಅತ್ತೆ ಮಾವನಿಗೆ ಅಷ್ಟು ಬಗೆಯಿಂದ ಹೇಳ್ದು, ಬೇಡಪ್ಪ ನಮಗೆ ಯಾವುದೇ ಕಾರಣಕ್ಕೂ ಮನೆ ನಮ್ಮ ಹೆಸ್ರು ಬರ್ಸ್ಕೊಳ್ಳೋದು ಬೇಡ ಅಂತ. ನಮ್ಮ ಮಾತು ಕೇಳ್ದಾನೆ ಇವರು ಈ ಥರ ನಮಗೆ ಯಾವ ಥರ ಪ್ರಾಬ್ಲಮ್ ತಂದು ಮಡಗಿದ್ರು ನೋಡು. ನಿಜವಾಗ್ಲೂ ಹೇಳಬೇಕು ಅಂದರೆ ಸಖತ್ ಬೇಜಾರಾಗ್ತಾಯಿದೆ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ನೋಡು. ನೀನು ಬೇಜಾರು ಮಾಡ್ಕೊಂಡ್ರೆ ಅದಕ್ಕೇನು ಬೇಜಾರು ಮಾಡ್ಕೊಳ್ತಾರೆ. ಆಲೇ ಇಷ್ಟೊತ್ತಾಗಿದೆ ಊಟ ಮಾಡಿಲ್ಲ, ಅದಕ್ಕೆ ಊಟ ಮಾಡಿಲ್ಲ ಅಂತ ಸೌಮ್ಯ ಕೂಡ ಊಟ ಮಾಡಿಲ್ಲ. ಯಾಕೆ ಹಿಂಗೆಲ್ಲ ಆಡ್ತಿದ್ಯಾ ನೀನು? ಏನಾದ್ರು ತಿನ್ಕೊಂಡು ಹೋಗ್ಬೇಕಲ್ವ ಅವ್ರಿಗೂ ಸ್ವಲ್ಪ ತಿನ್ಸ್ಬಿಟ್ಟು. ಅವಳಿಗೆ ಎಷ್ಟು ಸಲ ಹೇಳೋದು, ರಾತ್ರಿನೂ ಊಟ ಮಾಡಿಲ್ಲ ಅವಳು. ಹೇಳಿ ಹೇಳಿ ಸಾಕಾಯ್ತು ನನಗಂತೂ. ತಿಂದ್ರೆ ತಿನ್ನಲಿ, ತಿಂದರೆ ಇರಲಿ ಬಿಡಪ್ಪ, ನನಗಂತೂ ಅವಳಿಂದ ಅರ್ಧ ನೆಮ್ಮದಿಲ್ಲ. ಸುಮ್ಮನೆ ಅವ್ರ ಅಪ್ಪ ಅಮ್ಮನಿಂದ ಇವತ್ತು ನಮ್ಮ ಮನೆಯಲ್ಲಿ ಇಲ್ಲದದ್ದು ಗಲಾಟೆ ಇದಾದಂಗೆ ಆಯಿತು. ಅಪ್ಪ ಅಮ್ಮ ನನ್ನ ಜೊತೆನೂ ಮಾತಾಡ್ತಿಲ್ಲ, ನನಗೆ ಎಷ್ಟು ಬೇಜಾರಾಗಲ್ಲ ಅರುಣ್? ನನಗಂತೂ ಸಖತ್ ಬೇಜಾರಾಗ್ತಾ ಇದೆ ಕಣೋ. ಆಯಿತು ಅಣ್ಣ, ಏನು ಮಾಡೋಕ್ಕಾಗಲ್ಲ, ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ? ಒಂದೆರಡು ದಿನ ಸುಮ್ಮನಾದರೆ ಎಲ್ಲ ಸರಿ ಹೋಗುತ್ತೆ. ಅವಳು ಇನ್ನೂ ಊಟ ಮಾಡ್ದಾನೆ ಕುಂತಿದ್ದಾಳಾ? ಹ್ಞೂ ಅಣ್ಣ, ಅದಕ್ಕೆ ಊಟ ಮಾಡಿಲ್ಲ ಅಂತ ಸೌಮ್ಯ ಕೂಡ ಊಟ ಮಾಡಿಲ್ಲ. ಮಾಡಕ್ಕೆ ಹೇಳು ಅರುಣ್, ನಾನು ಆಮೇಲೆ ಮತ್ತೆ ಅವಳು ಕಾಲ್ ಮಾಡ್ತೀನಿ. ಸರಿ, ನೀನು ಊಟ ಮಾಡ್ದಾ? ಇನ್ನೂ ತಿಂದಿಲ್ಲ, ಇವಾಗ ತಿನ್ನಬೇಕು. ಫಸ್ಟ್ ಊಟ ಮಾಡು ನೀನು. ಹಾಂ ಸರಿ ಅರುಣ್, ಆಯಿತು ಮಾಡ್ತೀನಿ. ಅವಳು ಕೊಡು ಫೋನ್ನ. ಹಾಂ ಕೊಡ್ತೀನಿ, ಒಂದು ನಿಮಿಷ.
ಹಲೋ,
ಯಾಕೆ ಹಂಗೆ ಆಡ್ತಾ ಇದೆಯಾ? ಊಟ ಮಾಡಲ್ವಾ ನೀನು? ಹಾಂ, ಯಾಕೆ ಸೀನ್ ಕ್ರಿಯೇಟ್ ಮಾಡ್ತಿದ್ಯಾ ಮನೇಲಿ ನೀನು? ಊಟ ಮಾಡು ಸುಮ್ಮನೆ ನೀನು.
ನೀವ್ಯಾಕೆ ಊಟ ಮಾಡ್ದಂಗೆ ಹೋದ್ರಿ?
ಏ ನಂಗೆ ಸ್ವಲ್ಪ ಕೆಲಸ ಅರ್ಜೆಂಟ್ ಇತ್ತು, ಅದಕ್ಕೆ ಬಂದಿದ್ದು ನಾನು. ಇವಾಗ ನಾನು ತಿಂತಾ ಇದ್ದೀನಿ, ನೀನು ಹೋಗಿ ತಿನ್ನೋಗು ನೀನು.
ನನಗಂತೂ ಊಟನೂ ಬೇಡ ಏನು ಬೇಡ ಅನ್ಸ್ಬಿಟ್ಟೈತೆ ಕಣ್ರಿ. ಅತ್ತೆ ಮಾವ ಮಾತಾಡ್ತಾ ಇಲ್ವಲ್ಲ, ಅದಕ್ಕೆ ಬೇಜಾರಾಯ್ತದೆ.
ನೋಡು, ಒಳ್ಳೆ ತಲೆ ಇಲ್ದೋದಳ ಥರ ಆಡ್ಬೇಡ ನೀನು. ಈಗ ಆಯಿತು ಹೋಯ್ತು, ಏನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಇರು ಒಂದೆರಡು ದಿನ, ಎಲ್ಲ ಸರಿ ಹೋಗುತ್ತೆ. ಅವ್ರಿಗೂ ಒಂಥರ ಬೇಜಾರಿರುತ್ತೆ ಅಲ್ವಾ? ಅದೆಲ್ಲ ಕಮ್ಮಿ ಆದಮೇಲೆ ಎಲ್ಲ ಸರಿ ಹೋಗುತ್ತಪ್ಪ. ಸುಮ್ಮನೆ ಇರು ಅಂದರೆ ಇರಲ್ವಲ್ಲ ನೀನು.
ಸರಿ, ನಾನು ಊಟ ಮಾಡ್ತೀನಿ, ನೀವು ತಿನ್ನಿ.
ನೋಡು, ನಾನು ಆಲ್ರೆಡಿ ಊಟ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಕ್ಯಾಂಟೀನಲ್ಲಿ ಇದ್ದೀನಿ ನಾನು. ನೀನು ಹೋಗಿ ತಿನ್ನು ನೀನು.
ಹ್ಞೂ ಸರಿ ಆಯಿತು.
ಅದಕ್ಕೆ ಸೌಮ್ಯ ಹೋಗಿ ಇವಾಗ ಊಟ ಮಾಡಿ ನೀವು.
ಬಾ ಕವಿತಾ, ಪ್ಲೀಸ್, ನನಗೆ ಹೊಟ್ಟೆ ಹಸಿತದೆ, ಬಾರೆ. ನೀನು ಊಟ ಮಾಡಿ, ನಾನು ಹೆಂಗೆ ತಿನ್ನಲಿ ನಾನು? ಬೈ ಎದ್ದಿ ನೀನು. ಸರಿ, ಅರುಣವ್ರಿಗೆ ಊಟ ಹಾಕೊಟ್ಬಿಡೋರು ಹೋಗ್ಲಿ, ಆಮೇಲೆ ನಾವು ಊಟ ಮಾಡೋಕ್ಕಾಯ್ತು. ರೀ, ನಿಮ್ಗೆ ಹಾಕೊಡ್ಲಾ?
ಹಾಂ ಬಾ, ಸ್ವಲ್ಪ ಹಾಕ್ಕೊಟ್ಬಿಡು, ನಾನು ತಿನ್ಕೊಂಡು ಊಟಕ್ಕೆ ಹೋಗ್ಬೇಕು.
ಸರಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಾನು ಬೇಡ ಬೇಡ ಅಂದ್ರೆ ನಮ್ಮ ಅವನು ನಮ್ಮ ಅಪ್ಪನೂ ನನ್ನ ಮಾತನ್ನೇ ಕೇಳಿಲ್ಲ. ಬರ್ಸ್ಕೊಬಿಡು ಬರ್ಸ್ಕೊಬಿಡು ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಬರೆದ್ಬಿಟ್ರು. ಈಗ ನೋಡಿ ಎಷ್ಟು ರಗಳೆ ರಾಮಾಯಣ ಆಯಿತು ಅಂತ. ಇವೆಲ್ಲ ಬೇಕಾಗಿತ್ತಾ? ನೆನೆ ದಿವಸದಿಂದ ಅತ್ತೆ ಮಾವನು ಮಾತಾಡ್ತಾನೆ ಇಲ್ಲ. ನನಗಂತೂ ಒಂಥರ ಏನೋ ಕಳ್ಕೊಂಡಂಗೆ ಆಗ್ಬಿಟ್ಟೈತೆ. ಅವ್ರು ಒಂದು ದಿವ್ಸ ಬೇಜಾರು ಮಾಡಿತ್ತಿಲ್ಲ ಪಾಪ, ನನ್ನಿಂದ ಅವ್ರಿಗೆ ಎಷ್ಟೊಂದು ಬೇಜಾರಾಯಿತು. ನನಗಂತೂ ಭಾಳ ಬೇಜಾರಾಯ್ತದೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ನನಗೆ. ಇದ್ರಲ್ಲಿ ನಂದು ಏನೋ ತಪ್ಪಿತ್ತು ನಿಮಗೆ ಗೊತ್ತಾನೆ. ನಾನು ಬೇಡ ಅಂತ ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ದೆ, ಅವ್ರು ಅವ್ರು ನನ್ನ ಮಾತನ್ನೇ ಕೇಳಲಿಲ್ಲ. ಈಗ ನೋಡಿ ಯಾವ ಥರ ಆಯಿತು ಅಂತ. ನಮ್ಮ ಅದಕ್ಕೆ ನಮ್ಮ ಅಣ್ಣ ಎಲ್ಲ ಬಂದು ಮಾನ ಮರೋದಿ ಕಳೆದ್ಬಿಟ್ಟು ಹೋದ್ರು ಮನೆ ಮುಂದ್ಗಡೆ ನಿಂತ್ಕೊಂಡು. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಏನು ಮಾಡೋದು ಏನೋ. ಅತ್ತೆ ಮಾವ ಯಾವಾಗ ನಮ್ಮ ಕುಟ್ಟು ಮಾತಾಡ್ತಾರೋ ಏನೋ, ನೆನ್ನೆಯಿಂದ ಮಾತಾಡಿಲ್ಲ, ಭಾಳ ಬೇಜಾರಾಯ್ತದೆ. ಹ್ಞೂ ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.